ನನ್ನ ಮೇಲೆ ಒಂದು ಋಣ ಉಳಿತೈತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ನಾವು ಏನಪ್ಪ ಅಂದ್ರೆ ನಾವು ಯಾವ ಸ್ಥಿತಿಯಾಗಿದ್ವಿ, ನಮ್ಗೆ ಯಾವ ಒಂದು ಕರುಣೆಯನ್ನು ಹರಿಸಿದ್ರು. ಬೆಳಗ್ಗೆ ಬೆಳಗಿನ ಜಾವ ಮೂರುವರೆ ನಾಲ್ಕು ಗಂಟೆಗೆ ನಮ್ಮ ಊರಿಗೆ ಬಂದು ನಮ್ಮನೆ ನಮ್ಮನ್ನೆಲ್ಲ ಎಬ್ಬಿಸಿ ಸಾಮೂಹಿಕ ಲಿಂಗ ಪೂಜೆ ಮಾಡಿಸಿದ್ರು. ನಾನು ಆರರಿಂದ ಎಂಟು ವರ್ಷ ಇರ್ಬೋದು ಅಷ್ಟೇ. ಅವಾಗ್ಲಿಂದ ನಾ ಅಪ್ಪವ್ರನ್ನ ಏನಪ್ಪ ಅಂದ್ರೆ ಕೈಯಲ್ಲಿ ನಾವು ಏನಪ್ಪ ಬೆಳೆದೀವಿ. ಅದು ನಮ್ಮ ಒಂದು ಸುದೈವ, ಆಮೇಲೆ ಅದು ನಮ್ಮದೊಂದು ಪುಣ್ಯ ಅಂತ ನಾನು ಭಾವಿಸ್ತೀನಿ. ಯಾಕಂದರೆ ಅಪ್ಪವ್ರು ಇಲ್ಲೇ ಮಗ್ಲ, ನಾವೇನು ದೂರಲ್ಲ ಏನಲ್ಲ. ನೆನ್ಸ್ಕೊಂಡ್ರೆ ಸೀದಾ ನಮ್ಮ ಮನೆಗೆ ಬಂದ್ಬಿಡೋರು. ಬಂದ್ಬಿಟ್ಟು ಏ ಏನು ಮಾಡ್ತಿದ್ರಪ್ಪ ಮಂಜು, ಏನಿಲ್ಲ ಜಾಗೃತ ಮಾಡೋದು ಏನು. ಯಾ ಹಂಗಾಗಿ ನಾವು ಈ ಮಟ್ಟಕ್ಕೆ ಬೆಳೆದೀವಪ್ಪ ಕಾರಣ ಅಂತಂದ್ರೆ ಅಪ್ಪವ್ರು ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಅದೇ ರೀತಿಯಾಗಿ ಏನಪ್ಪ ಅಂದ್ರೆ ಅವ ನಾವು ಅವಾಗೆಲ್ಲ ವಚನದಲ್ಲಿ ಕೇಳ್ತೀವಿ, ಪರುಷ ಕಟ್ಟೆ ಇತ್ತು, ಒಂದು ಬಸವಣ್ಣವ್ರು ಅವು ಏನು ಆಶೀರ್ವಾದ ಮಾಡ್ತಿದ್ರು ಅದೆಲ್ಲ ಪರುಷಮಯ ಆಗ್ತಿತ್ತು ಅಂತಂದು. ಅದು ಕೂಡ ನಮ್ಮ ಜೀವನದಲ್ಲಿ ಏನಪ್ಪ ಅಂದ್ರೆ ಅದು ನಾವು ಅದನ್ನು ಅನುಭವಿಸ್ತೀವಿ. ಅಪ್ಪವರು ಬಂದು ನಮ್ಮ ಮನೆಯಲ್ಲಿ ಯಾವಾಗ ಪಾದ ಹಾಕಿದ್ರು, ಯಾವಾಗ ಪಾ ಏನಪ್ಪ ಅಂದ್ರೆ ಅವ್ರ ಪಾದ ಸ್ಪರ್ಶ ಮಾಡಿದರು, ಬಸವಣ್ಣವ್ರಿಗೆ ತೊಗೊಂಬಂದು ನಾವು ಅವತ್ತಿನಿಂದ ಏನಪ್ಪ ಅಂದ್ರೆ ಪುಣ್ಯಾತ್ಮರಾದ್ವಿ. ಅವತ್ತಿನಿಂದ ನಾವು ಯಾವುದೇ ದುಶ್ಚಟ ನಮ್ಮಲ್ಲಿ ಬರಲಿಲ್ಲ, ನಾ ಯಾವುದೇ ರೀತಿಯಾದಂಥ ನಾವು ದುರ್ಗುಣಗಳು ನಮ್ಮಲ್ಲಿ ಬರಲಿಲ್ಲ. ನಾವು ನಮ್ಮವರೆಗೆಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಏನೇನೋ ಆಗೋದ್ರು. ಆದರೆ ಏನಪ್ಪ ಅಂದರೆ ನಾವು ಈ ಸ್ಥಿತಿಯಾಗ ಇದೀವಪ್ಪ, ನಾವು ಈಗ ಏನಪ್ಪ ಅಂದ್ರೆ ಅಪ್ಪವ್ರ ಜೋಡಿ ನಾವು ಅದೀವಪ್ಪ ಅಂತಂದ್ರೆ ಅದು ಅವರ ಒಂದು ಕರುಣೆ, ಅವರ ಒಂದು ಪ್ರೀತಿಯೇನೇ ಕಾರಣ ಅಂತ ನಾನು ಹೇಳಿಕ್ಕೆ ಇಚ್ಛೆಪಡ್ತೀನಿ. ಅದೇ ರೀತಿಯಾಗಿ ನಮ್ಮ ಏನಪ್ಪ ಅಂದ್ರೆ ಮುಂದೆ ನಮ್ಮ ಒಂದು ವೈಯಕ್ತಿಕವಾಗಿ ನಮ್ಮ ಕೆಲಸ ಕಾರ್ಯಗಳಲ್ಲಿ ಬಂದಾಗ, ನಮ್ಮ ಕಾಯಕ ವೃತ್ತಿಯಲ್ಲಿ ಬಂದಾಗ ಸತೀಶ್ ಅಣ್ಣವ್ರಂತ ಒಬ್ಬ ಅನ್ಪ ಅವರು ಅಂತ ಗುರುಗಳ ಥರ ನಮ್ ನಮಗೆ ಸಿಕ್ಕರು. ಯಾರನ್ನೋ ಒಬ್ಬರು ಪರಿಚಯ ಮಾಡಿದರು, ಪರಿಚಯ ಮಾಡಿಸಿದ್ರು. ಅವರಲ್ಲಿಂದ ಏನಪ್ಪ ಅಂದ್ರೆ ನಾನು ಇವ ಈಗ ನಂದು ಒಂದು ಕಾಯಕ ವೃತ್ತಿಯಲ್ಲಿ ಮುಂದುವರ್ಲಿಕ್ಕೆ ಕಾರಣ ಆಗ್ತೀನಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕೋಸ್ಕರ ನಾನು ಏನಪ್ಪ ಅಂದ್ರೆ ಈ ಒಂದು ಅಪ್ಪವ್ರಿಗೆ ನಾನು ಬಸವ ಮಂಟಪಕ್ಕಾಯ್ತು, ಬಸವಧರ್ಮ ಪೀಠ ಏನಪ್ಪ ಅಂದ್ರೆ ಒಂದು ರಾಷ್ಟ್ರೀಯ ಬಸವದಳಕ್ಕಾಯ್ತು ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ಯಾವತ್ತೂ ಅವರ ಋಣವನ್ನು ನಾವು ತೀರಿಸ್ಲಿಕ್ಕಾಗಲ್ಲ. ನಮ್ಮ ಮಕ್ಕಳು ಏನಪ್ಪ ಅಂದ್ರೆ ಮ ಅವ್ರಿಗೆ ಕೂಡ ಏನಪ್ಪ ಅಂದ್ರೆ ಈ ಒಂದು ಮುಂದಿನ ಸಂಸ್ಕಾರವನ್ನು ಕೊಡಲಿಕ್ಕೆ ನಾನು ಏನಪ್ಪ ಅಂದ್ರೆ ಸದಾ ಸಿದ್ಧನಿದ್ದೀನಿ. ಅವರನ್ನು ಈ ಸನ್ಮಾರ್ಗದಲ್ಲಿ ಬಳಸ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ ಮಂಜು, ಶರಣು ಶರಣಾರ್ಥಿ. ನಿಜವಾಗೂ ಇವತ್ತು ಏನು ಇಲ್ಲಿ ನಡೀತಾ ಇದೆ ಅದು ಕರಳು ಸಂಬಂಧ. ಅದು ಸಂಬಂಧ ಹೇಗೆ ಅವತ್ತು ಗಟ್ಟಿಯಾಗಿತ್ತು ಅಂತಂದರೆ, ಅಲ್ಲಿ ಕೊಪ್ಪಳದಲ್ಲಿ ಬಣ್ಣ ಆಡ್ತಾರೆ, ಕಲರ್ ಆಡ್ತಾರೆ. ಅವತ್ತಿನ ದಿನ ಮಂಗಳಾಪುರದಲ್ಲಿ ಕಲರ್ ಇರಂಗಿಲ್ಲ. ಈ ಎರಡು ಕಿಲೋಮೀಟರ್ ಅಷ್ಟೇ ನಮಗೆ. ದೊಡ್ಡ ದೊಡ್ಡ ಒಂದು ಐದು ಹರವಿ ತಗೊಂಡು ಬಂದು ನಮ್ಮ ಗವಿಸಿದ್ದಪ್ಪ ಗೋಸಿಯವರ ಸಂಕಲ್ಪ ಎಷ್ಟು ಗಟ್ಟಿಯಾಗಿತ್ತು ಅಂದರೆ, ಆ ಪಂಚಾಯತಿ ಪ ಆಫೀಸ್ ಪಕ್ಕದಲ್ಲಿ ಆ ಒಂದು ವ್ಯವಸ್ಥಿತವಾಗಿ ವ್ಯವಸ್ಥಿತವಾಗಿ ನಾವು ಅಲ್ಲಿ ವಿಭೂತಿ ತಯಾರಿಕೆಯನ್ನು ಶುರು ಮಾಡ್ಕೊಂಡಿದ್ವಿ.
ಅದಕ್ಕೆ ತುಂಬಾ ಕಷ್ಟಪಟ್ಟು ಮಾಡಿದವರು ನಮ್ಮ ಘೋಷಿ ಫ್ಯಾಮಿಲಿ. ಅದನ್ನೆಲ್ಲ ಆಕಳ ಸಗಣಿಯನ್ನು ಹಿಡ್ಕೊಂಡು ಅವರೆಲ್ಲ ಅದನ್ನು ರೆಡಿ ಮಾಡಿ ವಿಭೂತಿಯನ್ನು ಮಾಡಿ, ಇವತ್ತಿಗೂ ನನ್ನ ಮನೆಯಲ್ಲಿ ಮಂಗಳಾಪುರದಲ್ಲಿ ಅವತ್ತು ತಯಾರಾದ ವಿಭೂತಿ ಅವತ್ತೊಂದು ಸಿಕ್ಕಿಲ್ಲ ನನಗೆ. ಯಾಕಂದ್ರೆ ಕ್ರಿಯಾಗಟ್ಟಿ ಮಾಡಿದ್ವಿ ತುಂಬಾ, ಒಂದು ನಾವು ನೂರು ಇನ್ನೂರು ಮೇಲೆ ಕ್ರಿಯಾಗಟ್ಟಿ ಮಾಡಿದ್ವಿ, ಅದು ಒಂದು ಸಿಗಲಿಲ್ಲ. ಆದರೆ ಸ್ವಂತ ಜಾಗಕ್ಕೆ ಈಗೇನು ಇಲ್ಲಿ ಕೂತಿದ್ವಲ್ಲ, ಈ ಜಾಗಕ್ಕೆ ಬಂದು.